Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಹೋಟೆಲಲ್ಲಿ ಸತ್ಯಣ್ಣ ಕೂತಿರ್ತಾರೆ. ಅಲ್ಲಿಗೆ ವೇಟರ್ ಬಂದ್ಬಿಟ್ಟು ಆರ್ಡರ್ ಅಂತ ಕೇಳ್ತಾನೆ. ಆಗ 2 ಮಿನಿಟ್ಸ್ ಅಂತ ಸತ್ಯಣ್ಣ ಹೇಳ್ತಾರೆ ಅಂತ ಹೇಳಿ ಸತ್ಯಣ್ಣ ಫೋನ್ ನೋಡ್ತಾ ಕೂತಿರ್ತಾರೆ. ಅಷ್ಟೊತ್ತಿಗಲ್ಲಿಗೆ ಸಾಕ್ಷಿ ಅದೇ ಹೋಟೆಲ್ಗೆ ಬರ್ತಾಳೆ. ಚೆನ್ನಾಗಿ ಸತ್ಯಣ್ಣ ನೋಡ್ಬಿಟ್ಟು ಮೊಬೈಲ್ನ ಆನ್ ಮಾಡಿ ಇವರೇನಾ ಅಜಿತ್ ಫ್ರೆಂಡು ಅಂತ ಕನ್ಫರ್ಮ್ ಮಾಡ್ಕೊತಾಳೆ. ಸ್ವಲ್ಪ ದೂರದಲ್ಲಿ ಹೋಗಿ ಕೂತ್ಕೊಂಡು ವೇಟರ್ನ ಕರೀತಾಳೆ. ಆ ವೇಟರ್ಗೆ ಏನೋ ಹೇಳಿ ಸಾಕ್ಷಿ ಕೈಲಿ ಒಂದಿಷ್ಟು ದುಡ್ಡು ಕೊಡ್ತಾಳೆ. ಆ ವೇಟರು ಅದೇ ಥರ ಓಕೆ ಅಂತ ಹೇಳಿ ಅದೇ ಥರ ಮಾಡ್ತಾನೆ. ಸತ್ಯಣ್ಣನ ಟೇಬಲ್ಗೆ ಜ್ಯೂಸ್ ತಂದಿಡ್ತಾನೆ. ಸತ್ಯಣ್ಣ, ನಾನು ಇದನ್ನ ಆರ್ಡ್ರ್ ಮಾಡಿಲ್ವಲ್ಲ ಅಂತ ಹೇಳ್ತಾನೆ. ಅಯ್ಯೋ ಸಾರಿ ಸರ್, ಪಕ್ಕದ ಟೇಬಲಲ್ಲಿ ಇಡೋದು ಬಿಟ್ಟು ನಿಮ್ಮ ಟೇಬಲಲ್ಲಿ ಇಟ್ಬಿಟ್ಟೆ ಅಂತ ಹೇಳಿ ಅದನ್ನ ಎತ್ಕೊಂಡು ಹೋಗೋದಕ್ಕೆ ಅಂತ ತಗೊಳ್ಳೋದಕ್ಕೆ ಅಂತ ಹೋಗಿ ಸತ್ಯಣ್ಣನ ಶರ್ಟ್ ಮೇಲೆ ಜ್ಯೂಸ್ನ ಚೆಲ್ಬಿಡ್ತಾನೆ. ಆಗ ಸತ್ಯಣ್ಣ ಸಡನ್ನಾಗಿ ಎದ್ದು ನಿಂತ್ಕೊಂಡು, ಏನ್ರಿ ನೀವು ಈ ಥರ ಮಾಡಿಬಿಟ್ರಲ್ಲ ಅಂದಾಗ ಅಷ್ಟೊತ್ತಿಗಲ್ಲಿಗೆ ಹೋಟೆಲ್ ಮ್ಯಾನೇಜರ್ ಬರ್ತಾರೆ. ಏನ ವೇಟರ್ ಕೆನ್ನೆಗೆ ಹೊಡಿಬೇಕು ಅನ್ನೋ ಅಷ್ಟರಲ್ಲಿ ಸಾಕ್ಷಿ ಅಲ್ಲಿಗೆ ಬಂದು ಏನ್ರಿ ಅಂತ ಹೇಳಿ ಮ್ಯಾನೇಜರ್ ಕೈ ಹಿಡ್ಕೊಂಡು, ಬಡವರು ಅಂದಿದ ತಕ್ಷಣ ಬೇಕಾದ್ರೂ ನೀವು ಅವ್ರನ್ನ ನಡೆಸ್ಕೋಬೋದು ಅಂತ ಅನ್ಕೊಂಡಿದ್ದೀರಾ, ದಬ್ಬಾಳಿಕೆನೆಲ್ಲ ನಾನು ಸಹಿಸಲ್ಲ ಅಂತ ಸಾಕ್ಷಿ ಹೇಳಿದಾಗ, ಅದಾಗಲ್ಲ ಮೇಡಮ್, ಲಾಯರ್ ಜೊತೆಗೆ ಮಿಸ್ಬಿಹೇವಿಯರ್ ಮಾಡಿದ್ರೆ ಹೇಗೆ, ಸ್ವಲ್ಪ ನೋಡ್ಕೊಂಡು ಕೆಲಸ ಮಾಡ್ಬೇಕಲ್ವಾ, ಅದಕ್ಕೆ ಕೂರಿಸ್ಕೊಂಡು ಬುದ್ಧಿ ಹೇಳಿ, ಕೈಗಿ ಎಲ್ಲ ಮಾಡಬೇಡಿ, ನೀವು ಅಷ್ಟೇ ಇನ್ಮುಂದೆ ಕೇರ್ಫುಲ್ ಆಗಿ ವರ್ಕ್ ಮಾಡಿ ಹೋಗಿ ಸಾಕ್ಷಿ ಹೇಳಿದಾಗ ವೇಟರ್ ಅಲ್ಲಿಂದ ಹೊರಟೋಗ್ತಾರೆ. ತಗೊಂಡು ಸತ್ಯಣ್ಣನ ಮೈ ಮೇಲೆ ಬಿದ್ದಿರೋ ಜ್ಯೂಸ್ನ ಒರ್ಸಕ್ಕೆ ಅಂತ ಹೋದಾಗ, ಪರವಾಗಿಲ್ಲ, it's okay it's okay, clean ಮಾಡ್ಕೊಂತೀನಿ ಬಿಡಿ ಅಂತ ಸತ್ಯಣ್ಣ ಹೇಳ್ತಾರೆ. I am sorry, ಜ್ಯೂಸ್ನ ನಾನು ಆರ್ಡ್ರ್ ಮಾಡಿದ್ದೆ, ಅವರು ಮಿಸ್ ಆಗಿ ನಿಮ್ಮ ಟೇಬಲ್ಗೆ ತಂದಿಕ್ಕಿದ್ದಾರೆ ಸಾಕ್ಷಿ ಹೇಳಿದಾಗ, ಪರವಾಗಿಲ್ಲ ಬಿಡಿ ಅಂತ ಸತ್ಯಣ್ಣ ಹೇಳ್ತಾರೆ. ಟೇಬಲ್ಗೆ ಹೋಗಿ ಸಾಕ್ಷಿ ಕುತ್ಕೊಂತಾಳೆ. ಈ ಕಡೆ ಬ್ರಹ್ಮಚಾರಿ ಆಗಿರೋ ಸತ್ಯಣ್ಣ ಪದೇ ಪದೇ ಸತ್ಯಣ್ಣನ ಕಣ್ಣು ಯಾಕೋ ಸಾಕ್ಷಿನೇ ನೋಡೋ ತರ ಇತ್ತು. ಈ ಕಡೆ ರಾಮು ಅಜಿತ್ ಮುಂದೆ ಬಂದು ಅಜಿತ ಅಜಿತ ಅಂತ ಕರಿತಾ ಇರ್ತಾರೆ. ಇಂದ ಏನು ಸೌಂಡ್ ಬರ್ದೇ ಇರೋದು ನೋಡಿ ನೋಡಿ ಶಾಕ್ ಆಗ್ತಾರೆ. ಯಾಕಂದ್ರೆ ಭೂಮಿ ಕೆಳಗಡೆ ಅಜಿತ್ ಬೆಡ್ ಮೇಲೆ ಮಲಗಿರ್ತಾರೆ. ಒಂದ್ ಕಡೆ ಇವ್ರು ಹೋಗಿ ಏನ್ ಮಾತಾಡ್ತಾರೋ ಏನೋ ಅಂತ ಅಜಿತ ತುಂಬಾನೇ ಚಿಂತೆ ಮಾಡ್ತಾ ಇರುವಾಗ ರಾಮ್ ವಾಪಸ್ ಬರ್ತಾರೆ. ಮಾತಾಡಿದ್ರ ಅಜಿತನ್ ಜೊತೆ? ಏನಂದ, ನಿಮ್ಮೇಲೆ ಬೇಜಾರ್ ಮಾಡ್ಕೊಂಡಿದ್ದಾನ ಅಜಿತ್ ಅಂತ ಕೇಳ್ತಾರೆ ಸಂಗೀತ. ಮಾತಾಡೋದಕ್ಕಾಗ್ಲಿಲ್ಲ ಸಂಗೀತ ಅಂತ ರಾಮ್ ಹೇಳ್ತಾರೆ. ಇಬ್ರು ಮಲಗಿದ್ರ, ಪಾಪ ನಮ್ ಭೂಮಿ ಬೇಗ ಮಲ್ಕೊಂಡ್ಬಿಡ್ತಾಳೆ, ಕೆಲಸ ಮಾಡಿ ತುಂಬಾನೇ ಸುಸ್ತಾಗಿರುತ್ತೆ ಅವಳಿಗೆ ಅಂತ ಹೇಳ್ತಾ ಇರುವಾಗ, ನೋಡು ಸಂಗೀತ, ಆ ಹುಡ್ಗಿನ ನಾನು ಯಾವತ್ತೂ ಈ ಮನೆ ಸೊಸೆ ಅಂತ ಒಪ್ಕೊಳ್ಳೋದಿಲ್ಲ. ಆದ್ರೆ ಹೊಸ್ದಾಗ್ ಮದ್ವೆ ಆಗಿರೋ ಗಂಡ ಹೆಂಡತಿ ಈ ತರ ದೂರ ದೂರ ಮಲಗೋದು ನನಗಿಷ್ಟ ಆಗಲ್ಲ. ನೀನೇ ದೇವರಿಗೆ ಪೂಜೆ ಮಾಡ್ಬೇಕು ಅಂತ ಅನ್ಸುತ್ತೆ, ಕಟ್ಟೆಗೆ ನೀನೇ ಪೂಜೆ ಮಾಡ್ಬೇಕಾಗತ್ತೆ, ಯಾಕಂದ್ರೆ ಆ ಹುಡ್ಗಿ ಚಾಪೆ ಮೇಲೆ ಮಲಗಿದಾಳೆ. ಮೊನ್ನೆ ಹೇಳಿದ್ಲಲ್ಲ 3 ದಿನ ಚಾಪೆ ಮೇಲೆ ಮಲ್ಕೊಂತೀನಿ ಅಂತ. ರಾಮ್ ಹೇಳ್ತಿರುವಾಗ, ಓ ಹೌದಾ ಅಂತ ಶಾಕಿಂದ ಕೇಳ್ತಾ ಇರ್ತಾಳೆ. ನೀನ್ ಯಾಕೆ ಇಷ್ಟೊಂದು ಶಾಕಿಂದ ಕೇಳ್ತಾ ಇದೀಯ ಅಂತ ರಾಮ್ ಕೇಳ್ತಾರೆ. ಇಲ್ಲ ರೀ, ಮೊನ್ನೆ ಅಷ್ಟೇ ಭೂಮಿಗೆ ಅದಾಗೋಯ್ತು, ಇವ್ರು ಯಾಕೆ ಚಾಪೆ ಮೇಲೆ ಮಲ್ಕೊಂತ ಇದ್ದಾರೆ ಅಂತ ಸಂಗೀತ ಕೇಳ್ತಾಳೆ. ಅದೇನಂತ ವಿಚಾರಿಸು, ವಿಚಾರಿಸಿದ್ಮೇಲೆ ನಾನು ಹೋಗಿ ಅಜಿತ್ ಹತ್ರ ಮಾತಾಡ್ತೀನಿ ಅಂತ ಸಂಗೀತ ಒಪ್ಕೊಂತಾರೆ. ಬೆಳಗ್ಗೆ ಎದ್ದು ಅಜಿತ್ ರೆಡಿ ಆಗ್ಬಿಟ್ಟು ಭೂಮಿ ಜೊತೆ ಬಂದು, ಅಮ್ಮ ನಂಗೆ ಲೇಟ್ ಆಗ್ತಾ ಇದೆ, ಏನಾದ್ರೂ ತಿನ್ಕೊಂತೀನಿ ಬರ್ತೀನಿ ಅಂತ ಹೇಳ್ತಿರುವಾಗ, ಒಂದ್ ನಿಮಿಷ ಕಣ ಅಜಿತ, ನಾನು ನಿಮ್ಮಿಬ್ಬರ ಹತ್ರನೂ ಮಾತಾಡ್ಬೇಕು, ಸ್ವಲ್ಪ ಈಗ ಬನ್ನಿ ಅಂತ ಸಂಗೀತ ಕರೀತಾರೆ. ಅಲ್ಲೇ ಕೂತಿದ್ದ ಅಜ್ಜಿ ಇದನ್ನೆಲ್ಲ ಕೇಳಿಸ್ಕೊಂಡು, ಅಲ್ಲ ಸಂಗೀತ, ನಮ್ಮ ಮನೆಯಲ್ಲಿ ನಮ್ಮಲ್ಲಿ ಕದ್ದು ಮುಚ್ಚಿ ಮಾತಾಡೋ ಅಂತದ್ದು ಯಾವಾಗಿಂದ ಶುರುವಾಯ್ತು? ಆಗಲ್ಲ ಅಮ್ಮ ಅಂತ ಸಂಗೀತ ಹೇಳ್ದಾಗ, ಏನು ಬೇಕಾಗಿಲ್ಲ, ಏನ್ ಮಾತಾಡ್ಬೇಕು ಅಂತಿದ್ಯೋ ಅದನ್ನ ಎಲ್ಲರ ಮುಂದೆ ಇಲ್ಲೇ ಮಾತಾಡು. ಮಾತಿನ ಮೇಲೆ ನಿನಗೆ ಗೌರವ ಇದ್ರೆ ಎಲ್ಲರ ಮುಂದೆ ಇಲ್ಲೇ ಮಾತಾಡು ಹೇಳಿ ಅಜ್ಜಿ ಸೋಫಾದ ಮೇಲೆ ಬಂದು ಕೂತ್ಕೊಂತಾರೆ. ಅಪೇಕ್ಷಾ, ಅಶ್ವಿನಿ, ದೇವಯಾನಿ ಅಂತ ಅಜ್ಜಿ ಎಲ್ಲರನ್ನು ಕರೀತಾರೆ. ಅಜಿತ್ ಮತ್ತೆ ಭೂಮಿ ಜೊತೆಗೆ ಸಂಗೀತನು ಹಾಲಿಗೆ ಬರ್ತಾರೆ. ಮಾಡು ಅಂತ ಅಜ್ಜಿ ಹೇಳ್ದಾಗ, ಅಜಿತ, ಭೂಮಿ ಇಬ್ರು ಯಾಕೆ ಸಪ್ರೇಟ್ ಸಪ್ರೇಟ್ ಆಗಿ ಮಲಗ್ತಾ ಇದ್ದೀರಾ ಸಂಗೀತ ಕೇಳಿದಾಗ ಅದನ್ನ ಕೇಳಿ ಭೂಮಿ ಮತ್ತೆ ಅಜಿತ್ ಇಬ್ರು ಶಾಕ್ ಆಗ್ತಾರೆ. ಅಶ್ವಿನಿ ನೋಡ್ತಾ ಇರ್ತಾಳೆ. ಇದನ್ನೆಲ್ಲ ಯಾರಮ್ಮ ನಿನಗೆ ಹೇಳಿದ್ದು ಅಂತ ಅಜಿತ್ ಕೇಳ್ತಾನೆ. ಆಗ ಸಂಗೀತ ನಿಮ್ಮಪ್ಪ ಹೇಳಿದ್ರು ಕೇಳಿಸ್ಕೊಂಡು ಅಜಿತ್ ಮತ್ತೆ ಭೂಮಿ ಮುಖ ಮುಖ ನೋಡ್ಕೊಂತಾ ಇರ್ತಾರೆ. ಅಜಿತ, ಯಾಕೆ ನೀವಿಬ್ರು ದೂರ ದೂರ ಮಲ್ಕೊಂತಿದ್ದೀರಾ ಅಂತ. ಅಜಿತ್, ಅಮ್ಮ ಗಂಡ ಹೆಂಡತಿ ಅಂದ್ಮೇಲೆ ಸಣ್ಣ ಪುಟ್ಟ ಜಗಳ ಇದ್ದೇ ಇರುತ್ತೆ. ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋರ್ಗೆ ಅಂತ ಗಾದೆನೇ ಕೇಳಿಲ್ವ ನೀವು? ಅಂತ ಎಲ್ಲರ ಜೀವನದಲ್ಲಿ ಏನು ಅಪ್ಲೈ ಆಗಲ್ಲ. ಹಾಗಂತ ನಾವಿಬ್ರು ಏನು ದೊಡ್ಡದಾಗಿ ಜಗಳ ಆಡಿಲ್ಲ ಹೀಗೆ ಅಂತ ಏನೇನೋ ಹೇಳಕ್ ಶುರು ಮಾಡ್ತಾನೆ ಅಜಿತ್. ಸುತ್ತಿ ಮೈಲಾರಕ್ಕೆ ಬರಬೇಡ, ನಾನ್ ಕೇಳ್ತಾ ಇರೋದಕ್ಕಷ್ಟೇ ಉತ್ತರ ಕೊಡು, ಯಾಕಿಬ್ರು ಬೇರೆ ಬೇರೆ ಮಲಗಿದ್ದೀರಾ, ನಾ ಡೈರೆಕ್ಟಾಗಿ ಹೇಳಿ ಅಂತ ಸಂಗೀತ ಕೇಳ್ತಾರೆ. ಆಯ್ತು, ನೀವು ಇಷ್ಟೊಂದು ಕೇಳ್ತಾ ಇದ್ದೀರಾ ಅಂದ್ರೆ ಏನು ಮಾಡೋಕ್ಕಾಗಲ್ಲ, ಓ ಕೇಳಿಸ್ಕೊಳಕ್ಕೆ ಶುರು ಮಾಡಿ, ಯಾರು ಎದ್ದೋಗೋಗಿಲ್ಲ ಅಷ್ಟೇ ಆಮೇಲೆ ಅಂತ ಹೇಳ್ಬಿಟ್ಟು, ನಾನು ಭೂಮಿ ಇಬ್ರು ಬೆಡ್ ಮೇಲೆ ಮಲಗಿದ್ವಿ. ಏನೇನೋ ಆಗೋಯ್ತಾ, ಆಮೇಲೆ ಸಡನ್ ಆಗಿ ಭೂಮಿಗೆ ಸೊಂಟ ಉಳುಕ್ಬಿಡ್ತು. ಅಲ್ಲೇ ಭೂಮಿಗೆ ಜಂಡು ಬಾಮ್ ಹಾಕಿ ತಿಕ್ಕೋದಕ್ಕೆ ಶುರು ಮಾಡಿದೆ. ಹೊತ್ತಾದ್ಮೇಲೆ ಅವಳು ರಿಲ್ಯಾಕ್ಸ್ ಆದಾಗ ಮೇಲೆ ಮಲಗು ಅಂತ ಹೇಳ್ದೆ. ಬೇಡಪ್ಪ, ನಿಮ್ಮನ್ನ ನಂಬಕ್ಕೋಗಲ್ಲ, ನಾನು ಚಾಪೆ ಹಾಸ್ಕೊಂಡು ಕೆಳಗೆ ಮಲಗ್ತೀನಿ ಅಂತ ಕೆಳಗೆ ಮಲಗಿದ್ಲು. ಮೇಲೆ ಅಂತ ಹೇಳ್ತಾ ಇರುವಾಗ, ಸಾಕು ಸಾಕು ನಿಲ್ಸಪ್ಪ, ನಿಂದೇನು ಹೇಳ್ಬೇಡ, ನಮಗೆ ಕೇಳೋಕಾಯ್ತಾ ಇಲ್ಲ ಅಂತ ತಾಯಿ ಅಜ್ಜಿ ಹೇಳಿ ನಾನು ರೂಮ್ಗೆ ಹೋಗ್ತೀನಿ ಅಂತ ರೂಮ್ಗೆ ಹೋಗ್ತಾರೆ. ಅಜ್ಜಿ ಯಾಕೆ ಹೋಗ್ತಾ ಇದ್ದೀರಾ, ನಾನು ಹೇಳೋದನ್ನ ಪೂರ್ತಿಯಾಗಿ ಕೇಳಿಸ್ಕೊಂಡೇ ಹೋಗ್ಬೇಕು ನೀವು. ಚಾಪೆ ಮೇಲೆ ಭೂಮಿ ಮಲಗಿದ್ಲಾ ಅದು ನನಗೆ ಅಜಿತ್ ಹೇಳಕ್ ಬರ್ತಾನೆ. ಅಜಿತ ಸಾಕು ನೀನು ಹೇಳಿದ್ದು, ಸುಮ್ಮನೆ ಡ್ಯೂಟಿಗೆ ಹೋಗು ಅಂತ ಸಂಗೀತ ಹೇಳ್ತಾರೆ. ಈಗಂದ್ರೆ ಹೇಗಮ್ಮ, ನೀವು ಪೂರ್ತಿಯಾಗಿ ಕೇಳಿಸ್ಕೊಳ್ಳೇಬೇಕು ಆಮೇಲೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಅಮ್ಮನ ಮೇಲೆ ಗೌರವ ಇದ್ರೆ ಈಗ ಸುಮ್ಮನೆ ನೀನು ಡ್ಯೂಟಿಗೆ ಹೋಗು. ಏ ಆಯ್ತು, ಇಷ್ಟು ಹೇಳಿದ್ಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ ಆದ್ರೂ ನಾನು ಅಂತ ಹೇಳ್ತಾ ಇರುವಾಗ ಅಜಿತಾ ಸಂಗೀತ ರೇಗ್ತಾರೆ. ನಂಗೊಂದು ಅರ್ಥ ಆಗ್ತಾ ಇಲ್ಲ, ಅಪ್ಪ ಯಾಕೆ ನಮ್ಮ ರೂಮಿಗೆ ಬಂದಿದ್ರು? ಅಜಿತ್ ಕೇಳಿದಾಗ ಅದು ನಿಮ್ಮಪ್ಪ ಹತ್ರ ಮಾತಾಡೋದಕ್ಕೆ ಅಂತ ಬಂದಿದ್ರಂತೆ ಸಂಗೀತ ಹೇಳ್ತಾರೆ. ಓ, ಎಂತ ಚಾನ್ಸ್ನ ಮಿಸ್ ಮಾಡ್ಕೊಂಡೆ, ಅಪ್ಪನ ಹತ್ರ ಸಾರಿ ಅಂತ ಕೇಳ್ಬಿಡು ಹೇಳಿ ಅಜಿತ್ ಮತ್ತೆ ಭೂಮಿ ಅಲ್ಲಿಂದ ಹೊರಟೋಗ್ತಾರೆ. ಸಂಗೀತ ಅವ್ರು ಕೂತ್ಕೊಂಡು ಎಂತ ತಪ್ಪಾಗ್ಬಿಡ್ತು, ನಾನು ಹೇಳ್ದೆ ರೂಮಲ್ಲಿ ಹೋಗಿ ಕರ್ಕೊಂಡೋಗಿ ಮಾತಾಡ್ತೀನಿ ಅಂತ, ನೀವೇ ಹೇಳಿದ್ದು. ಒಂದ್ ಮಾತಾ ನನಗೆ ಮಾತ್ರ ಕೇಳಕ್ಕಾಗ್ತಾ ಇಲ್ಲ ಅನ್ಕೊಂಡೆ, ಆದ್ರೆ ಇವ್ರು ಯಾರಿಗೂ ಕೇಳಕ್ಕಾಗ್ತಾ ಇಲ್ಲ ಅಂತ ಎಲ್ಲ ಎದ್ದೋಗ್ಬಿಟ್ಟಿದ್ದಾರೆ. ಬರ್ಲಿ, ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಸಂಗೀತ ಒಬ್ರೇ ಮಾತಾಡ್ಕೊಂತಾ ಇರ್ತಾರೆ. ಈ ಕಡೆ ಸತ್ಯಣ್ಣ ಬೈಕಲ್ಲಿ ಬರ್ತಾ ಇರುವಾಗ ಸಾಕ್ಷಿ ಅಂತಾನೆ ಅವ್ರ ಗಾಡಿಗೆ ಗುದ್ಬಿಟ್ಟು ಅಯ್ಯಯ್ಯೋ ಸಾರಿ ಸಾರಿ ಅಂತ ಹೇಳ್ಬಿಟ್ಟು, ಅಯ್ಯೋ ಸತ್ಯ ನೀವಾ, ಯಾರೋ ಅಂತ ಅನ್ಕೊಂಡೆ, ಅಯ್ಯೋ ನಿಮ್ ಗಾಡಿಗೆ ಡ್ಯಾಮೇಜ್ ಆಗೋಗಿದೆ, ಬನ್ನಿ ನಾನೇ ಗ್ಯಾರೇಜಿಗೆ ಕರ್ಕೊಂಡೋಗಿ ರಿಪೇರಿ ಮಾಡಿಸ್ಕೊಡ್ತೀನಿ. ಬೇಡ ಅಂತ ಸತ್ಯಣ್ಣ ಎಷ್ಟೇ ಹೇಳಿದ್ರು ಪರವಾಗಿಲ್ಲ ನಾನೇ ನಿಮ್ ಗಾಡಿ ರಿಪೇರಿ ಮಾಡಿಸ್ಕೊಡ್ತೀನಿ ಹೇಳ್ತಾ ಇರ್ತಾಳೆ ಸಾಕ್ಷಿ. ಅದೇ ಟೈಮಿಗೆ ಸತ್ಯಣ್ಣ ಫೋನ್ ರಿಂಗ್ ಆಗುತ್ತೆ. ಸತ್ಯಣ್ಣ ಯಾಕೆ ಇನ್ನೂ ಮನೆ ಹತ್ರ ಬಂದಿಲ್ಲ ಅಂತ ಅಜಿತ್ ಕೇಳ್ತಾನೆ. ಅದು ಮನೆಗೆ ಬರಕ್ಕಾಗೋದಿಲ್ಲ ಕಣೋ, ಸ್ಟೇಷನ್ ಹತ್ರನೇ ಸಿಗ್ತೀನಿ ಅಂತ ಸತ್ಯಣ್ಣ ಹೇಳ್ತಾರೆ. ಸತ್ಯಣ್ಣ ಅಂತ ಅಜಿತ್ ಕೇಳ್ತಾನೆ. ಒಬ್ಬರು ಕ್ಲೈಂಟ್ ನ ಮೀಟ್ ಮಾಡ್ಬೇಕು. ಸತ್ಯಣ್ಣ ಸುಳ್ಳು ಹೇಳ್ದಾಗ ಸರಿ ಅಂತ ಅಜಿತ್ ಒಪ್ಕೊಂತಾನೆ. ಹಾಗಾದ್ರೆ ನೀವೇ ಗಾಡಿನ ರಿಪೇರಿ ಮಾಡಿಸ್ಕೊಳ್ಳಿ, ನಿಮ್ ಫೋನ್ ನಂಬರ್ ಕೊಟ್ಟಿರಿ, ಅದಕ್ಕೆ ಎಷ್ಟು ಆಗುತ್ತೆ ಅದನ್ನ ನಾನೇ ಕೊಡ್ತೀನಿ. ನಂಬರ್ ಯಾಕೆ ಬೇಡ, ನಾನು ವಿಸಿಟಿಂಗ್ ಕಾರ್ಡ್ ಕೊಡ್ತೀನಿ, ಇದು ನಮ್ಮ ಆಫೀಸ್ ನಂಬರ್, ಇದಕ್ಕೆ ಫೋನ್ ಮಾಡಿ. ಫೋನ್ ಮಾಡೋದೇನು ಬೇಕಾಗಿಲ್ಲ, ಡ್ಯಾಮೇಜ್ ಏನಾಗಿಲ್ಲ, ನಾನೇ ನನ್ನ ಗಾಡಿನ ನೋಡ್ಕೊಂತೀನಿ ಹೇಳಿ ಸತ್ಯಣ್ಣ ಅಲ್ಲಿಂದ ಹೋಗ್ತಾರೆ.
ಸಾಕ್ಷಿ ವಿಸಿಟಿಂಗ್ ಕಾರ್ಡ್ ನೋಡ್ಕೊಂಡು ನಗ್ತಾ ಇರ್ತಾಳೆ. ಕಡೆ ಅಶ್ವಿನಿ ಮತ್ತೆ ಅಪೇಕ್ಷಾ ಇಬ್ರು ಮಾತಾಡ್ತಾ ಇರ್ತಾರೆ. ಆಗ ಅಶ್ವಿನಿ ಏನ್ ಅನಿಸ್ತು ಅಂತ ಅಪೇಕ್ಷನ್ ಕೇಳಿದಾಗ, ಅಯ್ಯೋ ಅವರಿಬ್ರು ಮಧ್ಯೆ ಜಗಳ ಆಗಿದೆ, ಅವರಿಬ್ರು ದೂರ ದೂರ ಆಗ್ತಾರೆ ಅಂತ ತುಂಬಾನೇ ಖುಷಿಯಾಗಿತ್ತು. ಇವತ್ತು ಅಜಿತ್ ಹೇಳಿರೋ ಮಾತನ್ನ ಕೇಳಿಸ್ಕೊಂಡು ನನಗಂತೂ ಎಲ್ಲ ಆಸೆನೂ ಇಲ್ಲಿ ಹುಣ್ಸೆಹಣ್ಣು ತೊಳ್ದಂಗಾಯ್ತು. ಅಪೇಕ್ಷೆ ಹೇಳಿದಾಗ ಏನಾಗ ಅನಿಸ್ತಾ ಇಲ್ಲ ಅತ್ತೆ, ನೀವಿಬ್ರು ಯಾಕೆ ದೂರ ದೂರ ಮಲಗ್ತಾ ಇದ್ದೀರಾ ಅಂತ ಕೇಳಿದಾಗ ಅವರಿಬ್ರು ಮುಖದಲ್ಲಿ ರಿಯಾಕ್ಷನ್ ನೋಡ್ಬೇಕಿತ್ತು. ಆ ಕ್ವಶನ್ ಅನ್ನ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಅಜಿತೇನ ನನಗೆ ಸುಳ್ಳು ಹೇಳ್ದ ಅಂತ ಅನಿಸ್ತಿದೆ ಅಂದಾಗ, ಜಗಳ ಮಾಡಿ ದೂರ ದೂರ ಆಗಿದ್ದಾರೆ ಅಂತ ನೀನ್ ಹೇಳ್ತಿದ್ಯಾ? ಈ ಚಾನ್ಸ್ ಮಿಸ್ ಮಾಡ್ಕೊಂಡ್ಲೇಬಾರ್ದು ಅಶ್ವಿನಿ. ಇಬ್ರು ಜಗಳಕ್ಕೆ ಇನ್ನು ಬೆಂಕಿ ಹಾಕಿ ಇವರಿಬ್ರು ಜಗಳ ದೊಡ್ಡದಾಗಿ ಮಾಡಿ ಅಜಿತೇ ಅವಳನ್ನ ಮನೆ ಬಿಟ್ಟು ಓಡಿಸೋ ತರ ಮಾಡ್ಬೇಕು ಅಪೇಕ್ಷೆ ಹೇಳ್ತಾಳೆ. ಅದನ್ ಕೇಳಿ ಈಗ ನಾನು ಸ್ಟೇಷನ್ಗೆ ಹೋಗಿ ಅಜಿತ್ನ ಹತ್ರ ಅದನ್ನ ಮೆತ್ತಗ್ ಬಾಯ್ ಬಿಡ್ಸಕ್ಕೆ ನೋಡ್ತೀನಿ, ನಾನು ಸ್ಟೇಷನ್ಗೆ ಹೋಗ್ತೀನಿ ಅಂತ ಅಶ್ವಿನಿ ಹೇಳ್ತಾ ಇರ್ಬೇಕಾದ್ರೆ, ಬೇಕಾಗಿಲ್ಲ ದೇವಯಾನಿ ಜೋರಾಗಿ ಹೋಗ್ಬಿಟ್ಟು ಅಂತ ಹೇಳಿ ಅಶ್ವಿನಿ ಹತ್ರ ಬಂದ್ಬಿಟ್ಟು ಅಶ್ವಿನಿ ಕೆನ್ನೆಗೆ ಸರಿಯಾಗಿ ಒಂದ್ ಬಾರಿಸ್ತಾಳೆ ದೇವಯಾನಿ. ನೀವು ಅಜಿತ್ ಹತ್ರ ಆಗಿ ಅವನ್ನ ಮದುವೆ ಆಗ್ಬೇಕು ಅಂತ ಅನ್ಕೊಂಡಿದ್ಯಾ? ಆದ್ರೆ ನನ್ ಮಗಳ ಗತಿ ಏನು? ಜೋರಾಗಿ ದೇವಯಾನಿ ಕೂಗ್ದಾಗ, ಅತ್ತೆ ಏನ್ ಮಾತಾಡ್ತಾ ಇದ್ದೀರಾ ನೀವು ಅಂತ ಅಪೇಕ್ಷೆ ಕೇಳ್ತಾಳೆ. ಅಪೇಕ್ಷೆ ನೋಡಿ ದೇವಯಾನಿಗೆ ಶಾಕ್ ಆಗುತ್ತೆ. ಇದು ಆಗಲ್ಲ, ಭೂಮಿ ನನ್ನ ಅಮ್ಮ ಅಂತ ಕರೀತಾಳಲ್ವಾ, ಅವರಿಬ್ರ ಮಧ್ಯೆ ನಾವ್ ಈ ರೀತಿ ಎಲ್ಲ ಅಪಾರ್ಥ ಮಾಡ್ಕೋಬಾರ್ದು ಹೇಳ್ದಾಗ, ಅತ್ತೆ ಏನೇ ಹೇಳಿ ಆ ಭೂಮಿನ ನಾನು ಈ ಮನೆ ಸೊಸೆ ಅಂತ ಒಪ್ಕೊಳ್ಳಲ್ಲ. ಆಗಲ್ಲ ಅಪ್ಪು, ಅವಳು ನನಗೆ ಮಗಳಿದ್ದಾಗೆ ಅಂತ ದೇವಯಾನಿ ಹೇಳಿದಾಗ, ಇದೊಂದು ವಿಷಯಕ್ಕೆ ನಿಮಗೆ ಸಹಾಯ ಮಾಡೋದಕ್ಕಾಗೋದಿಲ್ಲ ಅತ್ತೆ. ಭೂಮಿ ನಮ್ಮ ಮನೇಲಿ ಗುಂಪಿಗೆ ಸೇರದ ಪದ, ಯಾವತ್ತಿದ್ರೂ ಅವಳನ್ನ ನಾನು ಗುಂಪಿಂದ ದೂರ ಮಾಡೋದಕ್ಕೆ ಮಾತ್ರ ಪ್ರಯತ್ನ ಪಡ್ತೀನಿ, ಎಲ್ಲ ಒಂದು ದಿನ ಆ ಪ್ರಯತ್ನದಲ್ಲಿ ಸಕ್ಸಸ್ ಆಗೇ ಆಗ್ತೀನಿ ಅಂತ ಅಪೇಕ್ಷೆ ಹೇಳ್ತಾ ಇರ್ತಾಳೆ. ಕೇಳಿಸ್ಕೊಂಡು ಅಶ್ವಿನಿ ಮತ್ತೆ ದೇವಯಾನಿ ಮುಖ ಮುಖ ನೋಡ್ಕೊಂಡು ನಗ್ತಾ ಇರ್ತಾರೆ. ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.